ನನ್ನ ಕ್ಷೇತ್ರದಲ್ಲಿ ಬರುವಂಥ ಸರ್ವೆ ನಂಬರ್ ನಲವತ್ತ್ಮೂರು ನಲವತ್ತ್ನಾಲ್ಕು ಹೊಂಗಸಂದ್ರ ಈ ಭಾಗದಲ್ಲಿ ಸರ್ಕಾರಿ ಜಮೀನು ಸುಮಾರು ನಲವತ್ತು ಎಕರೆಗಿಂತ ಹೆಚ್ಚು ಜಮೀನಿದೆ. ಈ ಜಾಗದಲ್ಲಿ ಅನೇಕರು ಬೇರೆ ಬೇರೆಯವರು ತಮಗೆ ಮಂಜೂರಾಗಿರುವಂಥ ಜಾಗ ಏನು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮಂಜೂರಾಗಿರುವಂಥ ಜಾಗ ಮಾರಾಟ ಮಾಡಿಕೊಂಡು ಪಿ ಟಿ ಸಿ ಎಲ್ಲಲ್ಲಿ ನಮ್ಗೆ ಮತ್ತೆ ವಾಪಸ್ ಬರುತ್ತೆ ಅಂತ ಕೇಸುಗಳನ್ನು ಹಾಕ್ಕೊಂಡು ಮತ್ತೆ ಆ ಜಾಗವನ್ನು ಎರಡೆರಡು ಬಾರಿ ಮೂರು ಮೂರು ಬಾರಿ ಮಾರಾಟ ಮಾಡಿದ್ದಾರೆ.
ಅವ್ರಿಗೆ ಒಂದು ಕಾಪಿ ಜೆರಾಕ್ಸ್ ಮಾಡ್ಕೊಂಡು ನಮ್ಮ ಆಫೀಸ್ ಕೊಡ್ಬೇಕಂತ ಅಂತ.
ಮತ್ತು ರಾತ್ರಿ ರಾತ್ರಿ ಹೋಗಿ ಏನು ಒಂದು ಸ್ಮಶಾನ ಜಾಗ ಇತ್ತು ಅಂದರೆ ಅಲ್ಲಿ ಬಡವರೆಲ್ಲ ಮನೆಗಳು ಕಟ್ಕೊಂಡು ಏನು ಸ್ಮಶಾನ ಅಂತ ಏನು ದಾಖಲೆಗಳಲ್ಲಿ ಇಲ್ಲ, ಬಟ್ ಅಲ್ಲಿ ಉಣ್ಕೊಂಡಿದ್ದಾರೆ. ಸ್ಮಶಾನಗಳು ಬಿಡ್ತಾ ಇಲ್ಲ ಅಧ್ಯಕ್ಷರೇ. ಅವ್ರು ಆಲ್ರೆಡಿ ಮಾರಾಟ ಮಾಡಿಕೊಂಡು ಕೋರ್ಟ್ ಆರ್ಡರ್ಗಳು ಮಾಡಿದ್ರು ಕೂಡ ಅಲ್ಲಿನ village accountant, revenue inspector, special tahsildar ಮತ್ತು ಅಲ್ಲಿನ ಒಬ್ಬ police inspector, Bandepalya police inspector, ಇಷ್ಟು ಜನ ಸೇರಿ ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡಿಕೊಂಡು ಕಾಂಪೌಂಡನ್ನು ಹಾಕಿದ್ದಾರೆ ಅಧ್ಯಕ್ಷರೇ.
ಒಂದು ವಾರ ಹತ್ತು ದಿನದಲ್ಲಿ ಡಿ ಸಿ ಅವ್ರ ಕಡೆಯಿಂದಲೇ ನಾನೊಂದು ಎರಡೂ ಸರ್ವೆ ನಂಬರ್ಗೆ ಸೇರಿಸಿ ನೈಜ ಅನೈಜತೆಯನ್ನು ನಾನು ತನಿಖೆ ಮಾಡಿಸ್ತೇನೆ. ನೈಜತೆ ಆಧಾರದ ಮೇಲೆ ಮುಂದಿನ ಹೆಜ್ಜೆಯನ್ನು ತೆಗೆದುಕೊಳ್ತೇವೆ. ಅವರು ಕಂದಾಯ ಇಲಾಖೆಗಳು ಅಧಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಅವ್ರಿಗೆ ಎರಡನೇ ಬಾರಿ ಜಾಗ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಾಸ್ತವಾಂಶವನ್ನು ಮುಚ್ಚಿಟ್ಟು ಅಧಿಕಾರಿಗಳೇನಾದರೂ ಶಾಮೀಲಾಗಿದ್ರೆ ಅವ್ರ ಮೇಲೇನೂ ಕೂಡ ಕ್ರಮ ತೆಗೆದುಕೊಳ್ತೇವೆ ಅಧ್ಯಕ್ಷರೇ.